ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತ. ಆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಆ, ಈ ಒಂದು ಪಿ ಎಮ್ ಕಿಸಾನ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸಂದರ್ಭದಲ್ಲಿ ಅಥವಾ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಇವತ್ತಿನ ಒಂದು ದಿನಾಂಕದಲ್ಲಿ ಆ, ರೈತರಿಗೆ ಬಂದಿರತಕ್ಕಂಥ ಒಂದು ಸಿಹಿ ಸುದ್ದಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಈಗಲೇ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನ ತಪ್ಪದೆ ಎಲ್ಲರೂ ಕೂಡ ನೋಡ್ಕೊಳ್ತಾ ಹೋಗಿ ಅಂತ ಹೇಳ್ತಾ, ಮೊದಲನೇದಾಗಿ ಇಲ್ಲಿ ರೈತರಿಗೆ ಒಂದು ಸಿಹಿ ಸುದ್ದಿ ಬಂದಿದೆ. ಏನಪ್ಪ ಅಂತಂದರೆ, ನಮ್ಮ ಒಂದು ಭಾರತ ಸರ್ಕಾರದಿಂದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಅಡಿಯಲ್ಲಿ ಆ, ಪ್ರತಿ ಏನು ಮೂರು ತಿಂಗಳಿಗೆ ಒಮ್ಮೆ, ಅಂದರೆ ವರ್ಷಕ್ಕೆ ಮೂರು ಬಾರಿ ಎರಡು ಸಾವಿರ ರೂಪಾಯಿಯ ಒಂದು ಕಂತುಗಳನ್ನು, ಅಮೌಂಟ್ಗಳನ್ನು ಇಲ್ಲಿ ಬಿಡುಗಡೆ ಮಾಡ್ತಾ ಹೋಗ್ತಾ ಇದ್ರು. ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದನ್ನು ಬಿಡುಗಡೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಇಪ್ಪತ್ತನೇ ಕಂತಿನ ಹಣವನ್ನು ಈಗ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಿಮಗೆ ಆ, ಏನು ರೈತರಿಗೆ ಎಲ್ಲರಿಗೂ ಕೂಡ ಇಲ್ಲಿ ಅಮೌಂಟನ್ನು ಬಿಡುಗಡೆ ಮಾಡಿದ್ದಾರೆ. ಎಲ್ಲ ರೈತರಿಗೆ ಟೋಟಲ್ ಆಗಿ ಏಳು ಕೋಟಿಗೂ ಆ, ಏನು ಎಪ್ ಅಧಿಕ ಒಂದು ರೈತರಿಗೆ ಈ ಒಂದು ಎರಡು ಸಾವಿರ ಮೊತ್ತದ ಒಂದು ಅಮೌಂಟನ್ನು ಈಗ ಡೈರೆಕ್ಟಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಥವಾ ಡಿ ಬಿ ಟಿ ಅಮೌಂಟಾಗಿ ಅವರ ಒಂದು ಬ್ಯಾಂಕ್ ಖಾತೆಗೆ ಜಮೆಯನ್ನು ಮಾಡಲಾಗಿದೆ. ಎರಡು ಸಾವಿರ ಒಂದು ಅಮೌಂಟ್ ಏನಿದೆ ಡೈರೆಕ್ಟಾಗಿ ಜಮೆ ಆಗಿದೆ. ಎಲ್ಲರೂ ಕೂಡ ಏನು ರೈತರು ಇದ್ದೀರಿ, ಆ, ಈ ಒಂದು ಏನು ಪ್ರದ- ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಅಡಿಯಲ್ಲಿ ಇರ್ತಕ್ಕಂತಹ ಒಂದು ಎಲ್ಲ ರೈತರ ಒಂದು ಏನು ಎರಡು ಸಾವಿರ ರೂಪಾಯಿ ಒಂದು ಹಣ ಇದೆ, ಅದನ್ನು ನೀವು ಡೈರೆಕ್ಟಾಗಿ ನೀವು ಬ್ಯಾಂಕ್ ಅಕೌಂಟ್ ಮುಖಾಂತರ ನೀವು ತೆಗೆದುಕೊಳ್ಬೋದು. ಮತ್ತು ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಏನು ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಭಾನುವಾರ, ಭಾನುವಾರದ ದಿನಾಂಕದಂದು ಎಲ್ಲರಿಗೂ ಕೂಡ ಬ್ಯಾಂಕ್ ರಜೆ ಇರ್ತದೆ. ಆದರೆ ಈ ಸಲ ಏನ ಏನ ಏನಪ್ಪ ಮಾಡಿದ್ದಾರೆ ಅಂತ ಅಂದರೆ, ಬ್ಯಾಂಕನ್ನು ಕೂಡ ಇಲ್ಲಿ ವರ್ಕಿಂಗ್ ಮಾಡಿದ್ದಾರೆ. ಅಂದರೆ ಈಗೇನು ಆಗಸ್ಟ್ ಎರಡು ಶನಿವಾರ ಬಂದಿದೆ, ಆ ಕಾರಣದಿಂದಾಗಿ ಎಲ್ಲ ರೈತರು ಕೂಡ ತಮ್ಮ ಒಂದು ಎರಡು ಸಾವಿರ ಹಣವನ್ನು ಡೈರೆಕ್ಟಾಗಿ ಅವರು ಈಸಿಯಾಗಿ ಬಿಡಿಸ್ಕೊಳ್ಳೋದಕ್ಕೆ ಅಥವಾ ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಅಮೌಂಟನ್ನ ತೆಗೆದುಕೊಳ್ಳೋದಕ್ಕೆ ಆ, ಏನು ಸೋಮ್ ಭಾನುವಾರ ಏನಿದೆ ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತೈದರನ್ನು ವರ್ಕಿಂಗ್ ಮಾಡಿದ್ದಾರೆ. ಅಥವಾ ಬ್ಯಾಂಕ್ ಎಲ್ಲವೂ ಕೂಡ ಓಪನ್ ಇರ್ತವೆ, ಅಲ್ಲಿ ನೀವು ಹೋಗಿ ನೀವು ಎರಡು ಸಾವಿರ ಮೊತ್ತದ ಒಂದು ಏನು ಪಿ ಎಮ್ ಕಿಸಾನ್ ನಿಧಿಯ ಬಂದಿರತಕ್ಕಂಥ ಒಂದು ಹಣವನ್ನು ನೀವು ಆ, ಏನು ವಿತ್ಡ್ರಾ ಅಥವಾ ನೀವು ಬಿಡಿಸ್ಕೊಳ್ಬೋದು ಅಥವಾ ಉಳಿತಾಯ ಖಾತೆಯಿಂದ ನೀವು ಹಣವನ್ನು ತೆಗೆದುಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಅಪ್ಡೇಟ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಯೂಸ್ಫುಲ್ ಆಗಿದ್ದರೆ ವಿಡಿಯೋನ ತಪ್ಪದೇ ಎಲ್ಲರೂ ಕೂಡ ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.